ಆತ್ಮೀಯರೇ ನಮಸ್ಕಾರ. ಲೈಫ್ ಬುಕ್ ಯೂಟ್ಯೂಬ್ ಚಾನೆಲ್ನ ನಮ್ಮ ಸ್ನೇಹಿತರು ಇವತ್ತು ನಮ್ಮ ಎಡ್ಡೋಣಿಗೆ ಬಂದಾಗ ಬರಮಾಡಿಕೊಂಡ್ರು. ಒಂದು ವಿಶೇಷ ಏನಂದ್ರೆ, ಇವತ್ತಿನ ಆಧುನಿಕ ಜಗತ್ತಿನೊಳಗೆ ನಮ್ಮ ಆಯುಷ್ಯ ಬಹಳ ಅಂದ್ರೆ ಬಹಳ ಕಡಿಮೆ ಆಗ್ತಕ್ಕೈತಿ. ಮ್ಯಾಕ್ಸಿಮಮ್ ಅಂದ್ರೆ ಒಂದು 70 ವರ್ಷ ಬದುಕ್ಯಾನಂದ್ರೆ ಹೂವಾರ್ತೀವಿ ನಾವು. ಇವತ್ತು 115 ವರ್ಷದ ಅಜ್ಜಿ ಯಲಬುರ್ಗಾ ತಾಲೂಕಿನ ಎಡ್ಡೋಡಿ ಗ್ರಾಮದಲ್ಲಿದ್ದಾಳೆ, ಬಸಮ್ಮ ಬೆಲ್ಲದವರು. ಬಸಮ್ಮ ಬೆಲ್ಲದವರ ಭೇಟಿ ಮಾಡಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಕ್ರಿಯಾಶೀಲ ನಮ್ಮ ವೀರೇಶ್ ಬಂಗಾರ ಶೆಟ್ಟರಿದ್ದಾರೆ. ಅದೇ ರೀತಿಯಾಗಿ ಬಣಜಿಗ ಸಮಾಜದ ಮುಖಂಡರು, ಹಿರಿಯರು ಆದಂತ ಫಕೀರಪ್ಪ ಹೊಸ್ಕಲ್ರವರಿದ್ದಾರೆ. ಇವತ್ತು ಅಜ್ಜಿ ಜೊತೆ ನಾವು ಮಾತಾಡಿದ್ದು ಬಹಳ ಖುಷಿ ಕೊಡ್ತು. ಈ ನಮ್ಮ ಲೈಫ್ ಬುಕ್ ಚಾನಲ್ಗೆ ಬಹಳ ಜನ ವೀಕ್ಷಕರಾಗಬೇಕು. ಯಾಕಂದ್ರೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಇಂಥ ವಯೋಮಾನದ ಹಿರಿಯರನ್ನ ಭೇಟಿ ಮಾಡಿಸೋದು ಚಾನಲ್ ನಮ್ಮ ಇದು ಲೈಫ್ ಬುಕ್ ಯೂಟ್ಯೂಬ್ ಚಾನಲ್. ಹೀಗಾಗಿ ತಾವೆಲ್ಲರೂ ಯೂಟ್ಯೂಬ್ ಚಾನಲ್ ನೋಡಬೇಕು, ಅತಿ ಹೆಚ್ಚು ಸಬ್ಸ್ಕ್ರೈಬ್ ಆಗಬೇಕು, ತಾವೆಲ್ಲ ಲೈಕ್ ಮಾಡಬೇಕು, ಶೇರ್ ಮಾಡಬೇಕಂತ ಲೈಫ್ ಬುಕ್ ಚಾನಲ್ ಪರವಾಗಿ ನಾವು ವಿನಂತಿ ಮಾಡ್ತಾ, ಅಜ್ಜಿ ಬಸಮ್ಮ ಇನ್ನೂ ನೂರು ಕಾಲ ಸುಖವಾಗಿರಲಿ. 115 ವರ್ಷ ಬಾಳಿ ಬದುಕಿದ ಅಜ್ಜಿ ಇವತ್ತು ಸಿಗೋದು ಬಹಳ ಕಡಿಮೆ. ಮೋಸ್ಟ್ಲಿ ಕರ್ನಾಟಕದಲ್ಲಿ ನಮ್ಮ ಅಜ್ಜಿನೇ ಸೀನಿಯರ್ ಅಂತ ಅನ್ಸುತ್ತೆ ನನಗೆ, ಹಿರಿಯ ನಾಗರಿಕ ಅನ್ಸುತ್ತೆ. ಆಗಲಿ, ಸುಖವಾಗಿರ್ಲಿ, ಚೆನ್ನಾಗಿರ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀವಿ. ನಮಸ್ಕಾರ.
ಕೆಂಗುಂಟಿ ದಾರಿ ಅಲ್ಲಿ ಕಳ್ಳಿ ಓಣೆ ಐತೆ, ಕುಡಂಕೇರಿ ದಾರಿ ಅಂತ. ಆ ಕಳ್ಳಿ ಓಣ್ಯಾಗ ವರ್ಮೈ ದಾರಿ ಹಿಡಿದು ಮುರ್ಕಂತ ಮುರ್ಕಂತ ನಾವು ಅಂತಿದ್ದೆ, ಇಟೀಟ ಇಟೀಟ ಆಯ್ತಂತ. ಹೆಣ್ಮಕ್ಳು ಒಂದು ಐದಾರು ಮಂದಿ ಆರು ಸಾಲಾಗ ಇಳ್ದಾರ. ಇಳಕಲ್ ದಾರಿ ಸರ್ಕಾರ ಸಾಲ ಐತಲ್ಲ, ಅದ್ರಾಗ ಇಳ್ದಿದ್ದೆ. ಏನು ಮಾಡ್ಬೇಕು, ಈ ಮೈ ಬಂದ್ರು ನೋಡ್ಯಾರ ನಮ್ಮ ಹೆಣ್ಮಕ್ಳನ್ನ ಒಳ ಮೈ ಬೆಕ್ಕಂಗ್ ಬರ್ತಾನ, ನಾವು ಹೊರ ಮೈ ಕಟ್ಗಿ ಒಂದು ಬಟ್ಟೆಲಿ ತಿಂಡಿ ಬಂತು ನೋಡ್ರಿ, ಕಂಡುಬಿಟ್ಟ ಕಿಟ್ಟು ಚೀರ್ಕಂತ ಕೈಯನ್ನು ಕಟ್ಗೆ ಒಕ್ಕಟ್ಟಿ ಓಡಿಸ್ಲಿ ಹೆಣ್ಮಕ್ಳು ಓಡೋಣ ಮನೆಗೆ. ಅಷ್ಟು ಅವ್ರಿ ಎಷ್ಟು ಹೇಳಿದ್ರು ತೀರ್ರಿ. ಯಾವಾಗ ಬ್ರಿಟಿಷರು ರಾತ್ರಿ ಬಂದ್ರೆ ಶನಿವಾರ ರಾತ್ರಿ ಅದು ಸಹಿತ ಜಾಸ್ತಿ ಐತೆ.
ರಾತ್ರಿ.
ಆಯ್ತು ಬೆಳಕರ್ದಾಗ ಒಬ್ಬರು ಇದ್ದಿದ್ದು ಕೇಳಿ ಇಡಿಸೇಸಿ ದಾರಿಗೆ ನಮ್ಮ ಹೊಲಕ್ಕೆ ಹೋಗೋ ದಾರ್ಯಾಗ ಮಾಳೆ ಐತೆ ನೋಡ್ರಿ, ಹಳ್ಳ ದಾಟಿ. ಆ ಮಾಳಾಗ ತೆಗ್ದು ತೋಡ್ಕೊಂಡ್ ತೆಗ್ದು ತೋಡ್ಕೊಂಡು ಒಂದು 20-30 ಇದ್ವು ನೋಡ್ರಿ ಅಲ್ಲಿ.
ಅಲ್ಲೇ.
ಸಾಲಿಗೆ ಅಲ್ಲಿಗೆ ಏಕಾಗಿ ಅಡ್ಡಾಡವು. ಯಾರು ಹೊಲಕ್ಕೆ ಹೋಗೋಕ್ಕಿಲ್ಲ, ಯಾರು ಏನು ಕಟ್ಟಿ ಕುಳ್ಳಿ ಮಾಡೋಕ್ಕಿಲ್ಲ. ಏನು ಅವು ಮೊದಲ ಮನುಷ್ಯ ಯಾರು ಬಿಟ್ಕೊಂಡಿಲ್ಲ.
ಈಗ ಮನ್ಯಾಗ ಯಾರ್ಯಾರು ಇರ್ತಾರಮ್ಮ?
ಮೊಮ್ಮಕ್ಳು ಅದಾರ್ರಿ.
ಹ್ಮ್.
ಮಗ ಸತ್ತ, ಸೊಸಿ ಸತ್ತು ಮೊದ್ಲು, ಮಗ ಈಗ ಸತ್ತು 3 ವರ್ಷ, ಐದು ಇಬ್ಬರು ಸತ್ತರು.
ಹ್ಮ್. ಹ್ಮ್.
56 ಮಂದಿ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು.
ಅಬ್ಬಾ ಅಬ್ಬಾ ಅಬ್ಬಾ. ಹ್ಮ್.
ಕಂದಕೂಡಿಗೆ ಇಬ್ಬರು, ಒಬ್ಬಾಕಿ ಇಬ್ಬರನ್ನ ಕೊಟ್ಟೈತಿ ಕಂದಕೂಡಿಗೆ. ಕುರ್ನಾಳಿಗೆ ಒಬ್ಬಾಕಿ ಕೊಟ್ಟೈತಿ, ಹೊಸಪೇಟೆಗೆ ಒಬ್ಬಾಕಿ ಕೊಟ್ಟೈತಿ, ಆರಾಳಿಗೆ ಒಬ್ಬಾಕಿ ಕೊಟ್ಟೈತಿ, ಮಂಗಳೂರಿಗೆ ಒಬ್ಬಾಕಿ ಕೊಟ್ಟೈತಿ, ಗುಡದೂರಿಗೆ ಒಬ್ಬಾಕಿ ಕೊಟ್ಟೈತಿ. ಮೊಮ್ಮಕ್ಕಳು ರೀ ಅವ್ರು ಹೊಟ್ಟಿಲಿ ಹುಟ್ಟಿದವ್ರು ಮರಿ
ಅಬ್ಬಾ ಅಬ್ಬಾ. ಹ್ಮ್. ಮರಿ ಮೊಮ್ಮಕ್ಕಳು.
ನೀ ಸಾಲಿಗೆ ಹೋಗಿ, ನೀ ಸಾಲಿ ಕಲ್ತಿ, ನೀ ಸಾಲಿ ಕಲ್ತಿ, ಸಾಲಿಗೆ ಹೋಗಿದ್ದಿ?
ಮೊಮ್ಮಕ್ಕಳು. ಏನು <laughs> ನಿನ್ನೆ ನಿದ್ದೆ ನಮ್ಮ ಅಪ್ಪ ಇರೋದ್ರಾಗ ಮುಗ್ದು ಆತ ಆತ ಸತ್ತ. ನನ್ನ 3 ತಿಂಗಳು ಅಕ್ಕಿ ತಾಳಿ ಕೊಟ್ಕೋತಾಳೆ. 11 ತಿಂಗಳದಾತ ಗಂಡ, 11 ತಿಂಗಳದಾತ ಗಂಡ, 3 ತಿಂಗಳದಾತ ನಾನು ಹಿಂಗೆ ಹಿಡ್ಕೊಂಡು ತಾಳಿ ಕಟ್ಕೋತ.
3 ತಿಂಗಳು ತಾಳೆ. ಹ್ಮ್.
6 ವರ್ಷದಾಕ ಆದ ನಮ್ಮ ಅಪ್ಪ ಸತ್ತ.
ಹ್ಮ್.
ಆಟತನದಾಗ ನೆಜ್ಞ ನಿದ್ದೆ ಇನ್ನೂ ಒಂದು ಅಕ್ಷರ ಇತ್ತು, ನೆಜ್ಞ ನಿದ್ದೆ ಇನ್ನೊಂದು ಅಕ್ಷರ ಇತ್ತು.
ಹ್ಮ್. ಹ್ಮ್.
ನಾ ಯಾವಾರ ಮಾಡ್ಕೊಂತ ಸಾಲಿ ಕಲ್ತಾಗ ನನ್ನ ಮಗ ಮೂರನೇ ತ ಓದಿಸಿದ.
ನೀ ಎಷ್ಟನೇ ಕ್ಲಾಸ್ ಓದಿ? ಎರಡನೇ ಕ್ಲಾಸ?
ಹ್ಞೂ
ಇಲ್ಲ, ಆಟ ಯೋಜನೆ ಓದಿದ್ದ.
ಒಂದನೇ ಕ್ಲಾಸ್ ಅಷ್ಟ.
ಇಲ್ಲ.
ಮೂರನೇ ತ ಓದಿಸಿದ್ರೆ ನಿನ್ನ ನೆಜ್ಞ ನಿದ್ದೆ ಮುಗುದಿಲ್ಲ.
ಯೋಜನೆ ಮುಗಿದಿಲ್ಲ.
ಅವಾಗ ಅವನು ಮುಗಿದ ಮೇಲೆ ಅಂಕ್ಲಿಗೆ ಕೊಡೋರು.
ಗೌಂಟಿ ಸಾಲಿ ಅವಾಗ ಗೌಂಟಿ ಸಾಲಿ ಇತ್ತು. ಸಾಲಿ
ಗುಡಿ ಅಲ್ಲಿ ಬಸವಣ್ಣ ದೇವ್ರ ಗುಡಿ ಐತಲ್ರಿ,
ಮಲ್ಲಿಕಾರ್ಜುನ ಗುಡಿ
ಅಲ್ಲ, ಬಸಪ್ಪ.
ಅಲ್ಲ ಅಲ್ಲ ಮಲ್ಲಿಕಾರ್ಜುನ ಅಲ್ಲಿ ಬಸವಣ್ಣ ದೇವ್ರ ಗುಡಿ ಅಂತ ಹಳೆ ಬಾಜಾರ್ದಾಗ
ಹಳೆ ಬಸವ ಐತಲ್ಲ,
ಹ್ಮ್ ಹ್ಮ್
ವಾಸು ಬಸವ.
ಅಲ್ಲಿ ಒಂದು ಮಸೀದಿ ಐತಿ, ಸಾಬಾನನ ಮಸೀದಿ ಅಂತ. ಅಲ್ಲಿ ಆ ಗುಡಿಯಾಗ ಸಾಲಿ ಕಲ್
ಮಾಸ್ತರ್ ಹೆಸರು ನೆನಪೈತಿ? ಕಲಿಸ್ತಾರ
ಏನು
ಅವರಪ್ಪನ.
ಕಲಿಸ್ತಾರೆ ಮಾಸ್ಟರ್ ಹೆಸರು ನೆನಪೈತೆ?
ಅವರಪ್ಪನ.
ನೀವೊಬ್ಬರ ಕಲ್ಸ್ಯಾನ ಮತ್ತೆ ಬೇರೆ ಮಾಸ್ಟರ್ ಕಲಿಸಿದ್ರಮ್ಮ?
ಬ್ಯಾಗತ್ತ ಅಲ್ಲಿ ಹೋಗಿಲ್ರಿ. ಅಲ್ಲೇ ನಮ್ಮ ಅಪ್ಪನ ಕೈಯಾಗ ನಿದ್ನೆ ನಿದ್ನೆ 6 ವರ್ಷ ತಕ್ಕಿರೋದು. ಇನ್ನೂ ಒಂದು ಮುಗೀತಿತ್ತು, ಅದು ಮುಗ್ದಿಲ್ರಿ. ನೆಜ್ಞ ನಿದ್ನಿ ಅದನ್ನ ಲೆಕ್ಕ ಹಚ್ಕೊಂಡು ವ್ಯವಹಾರ ಮಾಡಿ ನಾಲ್ಕು ನಾಲ್ಕು ಅಂಗಡಿಗೆಲ್ಲ ಮಾರಿ
ಹ್ಮ್.
ಹ್ಮ್.
ಅವನು ಎಣಿಸಿ ರೊಕ್ಕ ಕಟ್ಟಿಟ್ಟಿರ್ಬೇಕ್ರಿ. ನಾ
ಬೆಲ್ಲ ಎಲ್ಲಿಂದ ಬರ್ತಿತ್ತು ಅವಾಗ?
ಅಲ್ಲಿ ಕಾಂಟ್ರು ಕಂದಕೂರು ಅಯ್ಯಪ್ಪನ ಅಂಗಡಿಯಾಗ
ಹಾ.
ಹ್ಮ್.
ಎಲ್ಲಿ ಸಸ್ತಾ ಸಿಗುತ್ತೆ ಅಲ್ಲಿ, ಎಲ್ಲಿ ಸಸ್ತಾ ಸಿಗ್ತೈತೆ ಅಲ್ಲಿ ಕರ್ಕೊಂಡು ಟೋಪ್ ಕೊಡೋದು.
ಅದ ಬಂದ್ರಿ ನೀವು ಓದಿದ್ರಿ, ಹಂಗ ಹೋದ್ರಿ, ಇಲ್ಲೇ ಕುಂತಿದ್ವಿ. ಬಂದ್ರ ತೊಗೊಂಬಂದ್ಬಿಟ್ರಿ ಬಂದ್ರಿ.
12 ಅಣೆ ಚೀಲ
12 ಕಿಲೋ.
ಚಲೋ ಅದು, 12 ಅಣೆ ಚೀಲ ಚಲೋ ಅದು.
ಹ್ಮ್.
50 ಪೈಸೆ 60 ಪೈಸೆ ಚಮಚ.
ಏನು ಹಳೆ
ಅವಾಗ ಪತ್ತರ್ ಯಾರಿದ್ರು ಊರಾಗ? ಪತ್ತರ್ ಕೆಲಸ ಮಾಡ್ರ, ತಾಳಿ ಮುಕ್ಕೋಟ ಮಾಡ್ರ ಯಾರಿದ್ರು ನೆನಪೈತೆ?
ಕಿಷ್ಟಪ್ಪ ಅಂತ ಇಲ್ಲಿ ತಾಲೂಕ್ ಮನೆ ಪ್ರಕಾಶಪ್ಪ ಕಿಷ್ಟಪ್ಪ ಅಂತ ಬ್ರಾಹ್ಮಣ ಓಣಿ ದಾಟಿಂದ ಸಂಜೆಗೆ ಅದಾವ.
ಹ್ಮ್.
ಕೃಷ್ಣಪ್ಪ.
ಹಂಗ ಸೀದಾ ಕನ್ಕೂರ್ ರೋಡ್ ಕಡೆ ಬಂದ್ಬಿಡ್ರಿ.
ಹ್ಞೂ ಯಜಮಾನ್ರು ಆಗಿದ್ದರು ಆಗಲ್ಲ ಅವಾಗ.
ನಾವು ಇಲ್ಲಿ ಕ್ರಾಸಿಗೆ
ನಾವು ಹಂಗಮ್ಮನವ್ರು ಇದ್ದಾಗ ಅವ್ರ ಯಜಮಾನ್ರಾಗಿದ್ದರು.
ಸರಿ ಐತಿ ಕನ್ಕೂರ್ ರೋಡ್.
ಕಿಷ್ಟಪ್ಪ ಪ್ರಕಾಶಪ್ಪ ಅಂತ.
ಹಾಂ, ಬಂತು.
ಅಲ್ಲಿಗೆ ಹೋಗಿ ತಾಳಿ ಪೂಜೆ ಮಾಡ್ಕೊಂತ ಹೋಗ್ಬೇಕು. ಆಗ ಬೀರ್ ಮನೆಗೆ ಹೋಗಿ ಬಾಸಿಂಗ ಪೂಜೆ ಮಾಡ್ಕೊಂತ ಹೋಗ್ಬೇಕು.
ಕಾಣ್ತೈತೆ ಕನ್ಕೂರ್ ರೋಡ್.
ಅಲ್ಲ, ಕೃಷ್ಣಪ್ಪ ಅಂದ್ಮೇಲೆ ಮತ್ತೆ ಯಾರು ನೆನಪು? ಇಬ್ರು ಹೆಸರು.
ಇದು ನ್ಯಾಷನಲ್ ಇದು.
ಕೃಷ್ಣಪ್ಪ ಅಂದ್ಮೇಲೆ ನರಸಣ್ಣ ಸೋನಾರ.
ಅವರು ಸತ್ತವ್ರು ಅಷ್ಟ ಗೊತ್ತದ ರೀ, ಈಗಿನವ್ರು ಗೊತ್ತಿಲ್ಲ.
ತಡ್ರಿ ತಡ್ರಿ, ಎಲ್ಲಿ ಅಲ್ಲಿ ನಿಂದ್ರಿ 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 ನಿಂದ್ರಿ, ಬಂದ್ರಿ.
ನರಸಣ್ಣ ಕಟ್ಟೆದುರ್ಗುಡಿ ಮನಿ ಇತ್ತಲ್ಲ,
ಇಲ್ಲಿ ಇಲ್ಲಿ ಬಲಕ್ ಎಡಕ್ ಹೊರಡ್ರಿ, ಕಾಣತ್ತೆ
ಏ
ಕಟ್ಟೆದುರ್ಗ ಮನಿ ಇತ್ತಲ್ಲ, ಕಟ್ಟೆದುರ್ಗ ಗುಡಿ.
ಬಂದು. ಅಲ್ಲ, ಅಲ್ಲೇ ನಿಂದ್ರಿ ನೀವು, ಎಡಕ್ ನೋಡಿ ಕಾಣತ್ತೀರಿ.
ಕಟ್ಟಿ ದುರ್ಗಮ್ಮನ ಗುಡಿ ನೋಡಿ ನಮ್ಮ ಕುರುಬರೋಣ್ಯಾಗ. ಅಲ್ಲಿ ಅವಾಗ ನರ್ಸಪ್ಪ ಮಾಸ್ತರ್ ಅಂತಿದ್ ಮನೆ.
ಗೊತ್ತಾಯ್ತು. ಯಾರ್ರಿ?
ಆ ಪತ್ತರ್ ನರ್ಸಣ್ಣ ನರ್ಸಣ್ಣ ಅಂತ ಏನಿದ್ ನಾನು.
ಹೇಳ್ರಿ.
ಪ್ರಕಾಶಪ್ಪ ಕಿಷ್ಟಪ್ಪ ಇದ್ರಿ.
ಹಾ, ಇಬ್ರ. ಹಾ, ಮತ್ ಮುಂದೆ ಉಳಿದಾರೆ ಇದ್ದಿಲ್ಲ. ಎರಡ ಮನಿ ಅಲ್ಲಮ್ಮ, ಅವ್ ಮನಿ ಎರಡ ಮನಿತನ ಇದ್ವು ಅವಾಗ.
ಮಕ್ಕಳು ಸಣ್ಣ ಸಣ್ಣವ್ರು ಇದ್ದರು. ಮಕ್ಕಳು ಇದ್ದರು ರೀ ಸಣ್ಣ ಸಣ್ಣವ್ರು.
ಹಾ
ಹ್ಞೂ, ಅವ್ರು ಆಗಲೇ ಮುಪ್ಪಾಗಿದ್ದರು.
ಹಾ
ಹ್ಞೂ.
ಜೀರ್ ಮನೆ ಯಾರು? ಜೀರ್.
ನೀರು ಹೆಸರು ಗೊತ್ತಿಲ್ಲ ರೀ.
ಹಾ
ಇಲ್ಲೇ ಈಗೇನು ಹೇಳಿದ್ನಲ್ಲ ಮೋಟ್ರ್ ಬಸಪ್ಪನ,
ಹಾ ಹಾ
ಹಾ
ಅದು ಚೀರ್ತಿತ್ತ ಮೋಟ್ರ್ ಬಸಪ್ಪ ಮನೆ, ಇದು ರೋಡ್ ಈಚೆ ಕಡೆಗಿದ್ದು.
ಹಾ, ಜೀರ್.
ಹ್ಞೂ,
ಹಾ. ಬಡಿಗೇರ್ ಮಂದಿ ಯಾರಿದ್ರು? ಬಡಿಗೇರ್ ಮಂದಿ
ಬಡಗಿ ಕೆಲಸ ಮಾಡ್ರ, ಬಾಗ್ಲ ಬಡಗಿ.
ಬಡಿಗೆರ್ ಗೊತ್ತಿಲ್ಲ ರೀ ಅಷ್ಟೊಂದು.
ಗೊತ್ತಿರ್ಬೇಕು. ಹಾ, ಪೂರ್ವಿ ಆಯ್ತಮ್ಮ, ಬರ್ತೀವಿ.
ಹ್ಞೂ.
ಲಾಸ್ಟ್.